Hi friends, welcome back to my YouTube channel. ಇದು ಬಂದು ಬುಧವಾರದ ವ್ಲಾಗು. ನಿನ್ನೆ ಮೈಸೂರು ಬಂದಿತ್ತು, ಹಾಗಾಗಿ no office, no work, so ಮನೇಲೇ ಇದ್ದೆ. ಸೊ ನಿನ್ನೆ ಆಫೀಸ್ ಇದ್ದಿದ್ರೆ ನಮ್ಮ ಒಂದು ಟ್ರೈನಿಂಗ್ ಸೆಕ್ಷನ್ ಏನು ನಡೀತಾ ಇತ್ತು ಅದು ನಿನ್ನೆನೇ ಸ್ಟಾರ್ಟ್ ಆಗಿರ್ತಾ ಇತ್ತು. ಬಟ್ ಬಂದಿರೋ ಇದ್ದಿರೋದ್ರಿಂದ ಸೊ ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನು ನಾನು ಬೇಗ ಹೋಗಬೇಕಿತ್ತು ಅಂತೇಳಿ ಬೆಳಗ್ಗೆ ಎದ್ದು ಪೂರ್ತಿ ನಾನು ಮನೆ ಕೆಲಸ ಎಲ್ಲ ಮುಗಿಸಿ, ತಿಂಡಿ ಮುಗಿಸಿ ಆಫೀಸ್ಗೆ ಅಂತೇಳಿ ರೆಡಿಯಾಗಿ ಹೊರಟಿದ್ದೀನಿ. ಇನ್ನು ನನಗಂತೂ ಬೆಳಗ್ಗೆನೇ ತುಂಬ ಚಳಿ ಅನ್ನಿಸ್ತಾ ಇದೆ, ಹಾಗಾಗಿ ಫುಲ್ ಪ್ಯಾಕಾಗಿ ಹೋಗ್ತಾ ಇದ್ದೀನಿ. ಇನ್ನು ಆಫೀಸ್ಗೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಬ್ಯಾಂಕ್ ಕೆಲಸ ಇತ್ತು. ಸೊ ಬ್ಯಾಂಕ್ ಹೋಗಿ ಅದೆಲ್ಲ ಕೆಲಸಗಳು ಮುಗಿಸ್ಕೊಂಡು ಅಲ್ಲಿಂದ ಆಫೀಸ್ಗೆ ಹೊರಟೆ. ಬ್ಯಾಂಕ್ ಬಂದು ನಮಗೆ ಅಲ್ಲೇ ನಿಯರೆಸ್ಟು, ಪಕ್ಕದ್ದೇ ಬ್ಯಾಂಕ್ ಇರೋದ್ರಿಂದ ಏನೇ ಕೆಲಸ ಇದ್ದರೂ ಬೇಗ ಆಗುತ್ತೆ. ಇನ್ನು ಆಫೀಸಿಗೆ ಬಂದೆ. ಆಫೀಸಲ್ಲಿ ಬರ್ಡೇ ಗರ್ಲು ನಮ್ಮ ಆಫೀಸು ಎಂಪ್ಲಾಯ್ ಮಾನಸ ಅಂತೇಳಿ. ಸೊ ಅವಳು ಬರ್ಡೇ ಆದ್ದರಿಂದ ಜೊತೆಗೆ ನಮ್ಮ ಒಂದು ಟ್ರೈನಿಂಗ್ ಸೆಕ್ಷನ್ಸ್ ಕೂಡ ಇವತ್ತಿಂದಲೇ ಸ್ಟಾರ್ಟ್ ಆಗ್ತಿರೋದ್ರಿಂದ ಎರಡಕ್ಕೂ ಸೇರಿ ಅವಳೇ ಪೂಜೆ ಮಾಡ್ತೀನಿ ಅಂತೇಳಿ ಪೂಜೆ ಮಾಡ್ತಾಯಿದ್ದಾಳೆ. ವ್ಯಾಲಂಟ್ರಿಯಾಗಿ ಅವಳೇ ಮಾ ಪೂಜೆ ಮಾಡ್ತೀನಂತ ಹೇಳಿ ಪೂರ್ತಿ ಅಲಂಕಾರ ಮಾಡಿ ದೇವ್ರ ದೀಪಕ್ಕೆಲ್ಲ ಏನೇನೆಲ್ಲ ಹಾಕಬೇಕು ಹೂಗಳ ಹಾಕಿ ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಅವಳೇ ದೀಪ ಹಚ್ಚಿ ಎಲ್ಲರಿಗೂ ಮಂಗಳಾರತಿನ ಕೊಡ್ತಾ ಇದ್ದಾಳೆ. ಸೊ ಇವತ್ತು ಬರ್ಡೇ ಆದ್ದರಿಂದ ಇವತ್ತೇ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಪೂಜೆ ಗೀಜೆ ಎಲ್ಲ. ಇನ್ನು ಪೂಜೆ ಎಲ್ಲ ಮುಗಿಸಿದ್ಮೇಲೆ ಇನ್ನು ಯಾರೆಲ್ಲ ಬರ್ತಾ ಇದ್ದಾರೆ ಇನ್ನು ಟ್ರೈನಿಂಗ್ ಕೂತ್ಕೊಳ್ಳೋದಕ್ಕೆ ಅವ್ರನ್ನೆಲ್ಲರನ್ನೂ welcome ಮಾಡ್ತಾಯಿದ್ವಿ. ಜಸ್ಟ್ ಒಂದು ಫಿಫ್ಟೀನ್ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ನಮ್ಮ ಒಂದು ಎಕ್ಸ್ಪೆಕ್ಟೇಷನ್ ಇರೋದು ಫಾರ್ಟಿ ಮೆಂಬರ್ಸು. ಸೊ ಇನ್ನು ಅವ್ರಿಗೆ ಬಂದವ್ರಿಗೆ ಅಂತೇಳಿ ಹೂವು, ಅವ್ರಿಗೆ ಬಂದಾಗ ಅವ್ರಿಗೆ ಎರ್ಚೋದಕ್ಕೆ ಅಂತೇಳಿ ಹೂವು ಕೊಡೋದಕ್ಕೆ ಅಂತೇಳಿ ರೋಸು ಬಡೆಗಳೆಲ್ಲ ರೆಡಿ ಮಾಡಿಟ್ಕೊಂಡು ಇಟ್ಕೊಂಡು ನಿಂತಿದ್ದಾಳೆ. ಇನ್ನು ಆಲ್ಮೋಸ್ಟ್ ಒಂದು ಟ್ವೆಂಟಿ ಫೈವ್ ಮೆಂಬರ್ಸ್ವರೆಗೂ ಬಂದಿದ್ದಾರೆ. ಇನ್ನೊಂದು ಎಕ್ಸ್ಪೆಕ್ಟೇಷನ್ ಇನ್ನೊಂದು ಟೆನ್ ಮೆಂಬರ್ಸ್ವರೆಗೂ ಬರ್ಬೋದು ಅಂತ ಅಂದ್ಕೊಂಡ್ವಿ. ಇನ್ನು ಎಲ್ಲರೂ ಬಂದು ಕೂತ್ಕೊಂಡ್ರು. ಇನ್ನು ಮಧ್ಯಾಹ್ನ ಪೂರ್ತಿ ನನ್ನ ಎಲ್ಲಿ ಕೆಲಸಗಳಿತ್ತು ಎಲ್ಲನೂ ನಾನು ಮುಗಿಸ್ಕೊಳ್ಳೋಣ ಅಂತೇಳಿ ಇನ್ನು ನಾನು ಕೆಲಸಗಳ ಮುಗಿಸ್ಕೊಂಡು ಇನ್ನು ಮನ್ನಾರ್ಸಿಗೆ ಬಂದೆ. ಮನ್ನಾರ್ಸ್ ಹತ್ರ ಕೆಲವೊಂದು ಐಟಮ್ಸ್ ತೊಗೋಬೇಕಿತ್ತು, ಅದು ತೊಗೊಂಡು ಮಾರ್ಕೆಟಿಗೆ ಹೋಗೋಣ ಅಂತೇಳಿ ಮಾರ್ಕೆಟಿಗೆ ಬಂದೆ. ಏಕೆಂದರೆ ಇನ್ನು ಹಬ್ಬ, ಸೊ ಎಳ್ಳು ಬೆಲ್ಲ ಮಾಡೋರು, ಎಳ್ಳು ಬೆಲ್ಲಕ್ಕೆ ಏನೇನೆಲ್ಲ ಸಾಮಗ್ರಿ ಬೇಕು ಅದನ್ನೆಲ್ಲ ತೊಗೋಬೇಕು. ಇನ್ನು ನಾನು ಕೂಡ ಕೊಬ್ಬರಿ ಮನೇಲೇ ಇತ್ತು ಕೊಬ್ಬರಿ, ಸೊ ಅದೇ ಒಂದೆರಡು ಕೊಬ್ಬರಿ ಸಾಕು. ಅಂದರೆ ನಾವೇನು ಎಲ್ರಿಗೂ ಏನು ಹೇಳಿ ಬೀರಬೇಕು ಅಂತೇನಿಲ್ಲ, ಬಟ್ ಮನೇಲಿ ಪೂಜೆ ಮಾಡೋದ್ರಿಂದ ಮನೆಗೆ ಎಷ್ಟು ಬೇಕು ಅಷ್ಟಂತೂ ತೊಗೋಬೇಕು. ಇನ್ನು ಇಲ್ಲಿ ಬೆಲ್ಲನೂ ಅಷ್ಟೇ ತುಂಬ ತೆಳು ಬೆಲ್ಲ ಚೆನ್ನಾಗಿ ಸಿಗುತ್ತೆ. ಸೊ ಕೆಲವರು ಪ್ಯಾಕೆಟ್ಗಳನ್ನೇ ತೊಗೋತಾರೆ, ಬಿಡಿ ಬಿಡಿಯಾಗಿ ಇರೋದು ತೊಗೋತಾರೆ. ಕೆಲವರು ಟೈಮ್ ಇರೋದಿಲ್ಲ ಮನೇಲಿ ಮಾಡೋದಕ್ಕೆ, ಕೊಬ್ಬರಿ ಹೆಚ್ಚಿಟ್ಕೊಂಡು ಅದನ್ನು ಬಿಸಿಲಲ್ಲಿ ಒಣಗಿಸ್ಕೊಂಡು ಇನ್ನು ಬೆಲ್ಲ ಹೆಚ್ಚಿಡೋದಕ್ಕೆ ಕೆಲವೊಬ್ಬರಿಗೆ ಟೈಮ್ ಆಗೋದಿಲ್ಲ. ಅಂಥವರೆಲ್ಲ ಏನು ಮಾಡ್ತಾರೆ, ಸೊ ಇಲ್ಲಿ ರೆಡಿಮೇಡ್ ಪ್ಯಾಕೆಟ್ಗಳು ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಅಂಥ ಪ್ಯಾಕೆಟ್ಗಳನ್ನ ತೊಗೋತಾರೆ. ಅಂಥ ಪ್ಯಾಕೆಟ್ಗಳನ್ನ ತೊಗೊಂಡು ಸೊ ಮನೇಲಿ ಅದನ್ನು ಮಿಕ್ಸ್ ಮಾಡ್ಕೋತಾರೆ.
ಇನ್ನು ಟೈಮು ಇರೋರು ಮನೇಲೇ ಮಾಡ್ಕೋತಾರೆ. ನಮಗೆಲ್ಲ ಇಲ್ಲಿಂದ ಪ್ಯಾಕೆಟ್ ವೈಸ್ ಏನು ತೊಗೊಂಡು ಹೋಗ್ತೀವಿ ಅದೆಲ್ಲ ಏನು ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಆದಷ್ಟು ತುಂಬ ಜಾಸ್ತಿ ಏನು ಮಾಡಲಿಲ್ಲ ಅಂದ್ರೂ ಮನೆಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಮನೇಲೇ ಮಾಡ್ಕೋತೀವಿ. ಇನ್ನು ಒಂದೆರಡು ಮೂರು ಕೊಬ್ಬರಿ, ಒಂದೆರಡು ಬೆಲ್ಲದ ಅಚ್ಚು, ಅದ್ರ ಜೊತೆಗೆ ಪೂರ್ತಿ ಸಕ್ಕರೆ ಅಚ್ಚು. ನಾವು ಫಸ್ಟೆಲ್ಲ ಸಕ್ಕರೆ ಅಚ್ಚು ಕೂಡ ಮನೇಲೇ ಮಾಡ್ತಿದ್ವಿ, ಬಟ್ ಇವಾಗ ಅಷ್ಟು ಪೇಷನ್ಸ್ ಇಲ್ಲ, ಹಾಗಾಗಿ ಸಕ್ಕರೆ ಅಚ್ಚನ್ನು ಹೊರ್ಗಡೆಯಿಂದನೇ ತರೋದು. ಇನ್ನು ಹೂ ರೇಟ್ ಅಂತೂ ಜಾಸ್ತಿ ಆಗುತ್ತೆ. ಸೊ ಫಸ್ಟು ಹೂ ತೊಗೊಳ್ಳೋಣ ಅಂತೇಳಿ ಹೂ ಕಡೆ ಹೋಗೋಣ ಅಂತೇಳಿ ಹೋಗ್ತಾ ಇದೆ. ಸೊ ಎಲ್ಲರೂ ಅಲ್ಲಿ ಹೇಳೋದ ಪ್ರಕಾರ ಅಷ್ಟು ಹೂವು ಇಲ್ಲ ಅಂತ ಹೇಳ್ತಾಯಿದ್ರು, ರೈಟು ಜಾಸ್ತಿ ಇದೆ ಅಂತ ಹೇಳ್ತಾಯಿದ್ರು. ಇನ್ನೊಂದು ಹೂ ಬೇಕೇ ಬೇಕು. ಇನ್ನು ನೆಕ್ಸ್ಟು ವೈಕುಂಠ ಏಕಾದಶಿ ಬರ್ತಾ ಇದೆ, ಇನ್ನು ಹಬ್ಬ ಸಂಕ್ರಾಂತಿ ಹಬ್ಬ, ಅವಾಗಂತೂ ಹೂ ರೇಟ್ ಜಾಸ್ತಿ ಆಗುತ್ತೆ. ಈಗಲೇ ಕಡಿಮೆ ಅಂದರೆ ಹೂ ಬರ್ತಾ ಇರೋದೇ ಕಡಿಮೆ, ಇನ್ನೂ ಕಡಿಮೆ ಆಗಿಬಿಟ್ರೆ ಕಷ್ಟ. ಇನ್ನು ತುಂಬ ಜನ ಎಳ್ಳು ಬೆಲ್ಲ ಪ್ಯಾಕೆಟ್ ಈಗಲಿಂದನೇ ತೊಗೊಂಡು ಹೋಗ್ತಾ ಇದ್ದಾರೆ. ಹೂಗಳು ಅಷ್ಟೇ. ಇನ್ನು ವೈಕುಂಠ ಏಕಾದಶಿ ಮಾಡೋರು ಅಂತೂ ಈಗಲಿಂದನೇ ಎಲ್ಲ ರೆಡಿ ಮಾಡಿ ಇಟ್ಕೊಬಿಡ್ತಾರೆ. ನೋಡಿ, ಇಲ್ಲೆಲ್ಲ ಹೂವೇ ಇಲ್ಲ. ಇಲ್ಲೆಲ್ಲ ಯಾವಾಗಲೂ ಎಷ್ಟು ಹೂವು ಇರೋದು. ಕೆಲವು ಕಡೆ ಇಲ್ದೇ ಯಾವ ಪೂಜೆನೂ ನಡೆಯೋದೇ ಇಲ್ಲ. ಸೊ ಹೂವು ಮೇನ್ ಇಂಪಾರ್ಟೆಂಟು. ಫ್ರೆಶ್ ಆಗಿದೆ ಕೆಲವು ಕಡೆ ಹೂವು, ಬಟ್ ಕಾಸ್ಟ್ಲಿ ಇದೆ. ನಾನು ನೋಡ್ದಂಗೆ ಜಾಸ್ತಿ ಹೂವೇ ಇಲ್ಲ ಈ ಸಲ. ಸಾಮಾನ್ಯವಾಗಿ ಈ ಟೈಮಲ್ಲಿ ಕಾಕಡ ಅಂದರೆ ಬಿಡಿ ಹೂಗಳು ತುಂಬ ಜಾಸ್ತಿ ಬರಬೇಕಿತ್ತು, ಬಟ್ ಅಷ್ಟು ನೋಡೇ ಇಲ್ಲ. ಇರೋದೇ ಕಮ್ಮಿ ಹೂವು, ಅದರಲ್ಲೂ ಫುಲ್ ರೈಟ್ ಇದೆ. ಸೊ ಮಾರೋರು ಇನ್ನೇನು ವಿಧಿ ಇಲ್ಲ, ಅದನ್ನೇ ತೊಗೊಂಡೋಗ್ಬೇಕು ಅಂತೇಳಿ ತೊಗೊಂಡೋಗ್ತಾ ಇದ್ದಾರೆ. ಇನ್ನು ನಾನು ಕೂಡ ಬೇಕಿತ್ತು, ಮನೆಗೆ ಬೇಕಿತ್ತು. ಸೊ ಹಾಗಾಗಿ ಬಿಡಿ ಹೂವನ್ನೇ ತೊಗೊಳ್ಳೋಣ ಅಂತೇಳಿ ಸಾಮಂತಿಗೆ ಹೂವು ಮತ್ತು ರೋಸು ಎಷ್ಟಿದೆ ನೋಡೋಣ, ಫಸ್ಟು ನೋಡ್ಕೊಂಡು ತೊಗೊಳ್ಳೋಣ ಅಂತೇಳಿ. ನನಗೆ ಬೇಕಾಗಿರೋ ಹೂವಂತೂ ಸಿಕ್ತು. ಇನ್ನು ಹೂವು ತೊಗೊಂಡು ಇನ್ನು ಹೊರಟೆ. ಇನ್ನು ಹಾರಗಳಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ. ಇವಾಗಂತೂ ತುಂಬ ಜನ ದೇವರ ಮನೆಯಲ್ಲಿ ದೇವ್ರ ಪೂಜೆಗೆ, ಅಂಗಡೀಲಿ ಪೂಜೆ ಮಾಡೋರು ಮತ್ತು ಶಬರಿಮಲೆಗೆ ಹೋಗೋರು ಎಲ್ಲರೂ ಹೂವಿಂದು ಹಾರಗಳೇ ಜಾಸ್ತಿ ತೊಗೊಳೋದು. ಸೊ ಹಾಗಾಗಿ ಈಗ ಹಾರ ಅಂತೂ ತುಂಬಾ ಜಾಸ್ತಿ ಮಾಡ್ತಾಯಿದ್ದಾರೆ. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಬೇಕ್ರಿಗೆ ಬಂದೆ. ಇನ್ನು ಬ್ರೆಡ್ ತೊಗೋಬೇಕಿತ್ತು. ನನ್ನ ಮಗಳು ಹನಿ ಕೇಕ್ ಕೇಳಿದ್ಲು, ಜೊತೆಗೆ ಬ್ರೆಡ್ ಜೊತೆಗೆ ಜಾಮ್ ಕೂಡ ಖಾಲಿಯಾಗಿತ್ತು ಅಂತೇಳಿ ತೊಗೊಂಡೋಗೋಣ ಅಂತೇಳಿ ಬಂದೆ. ಇಲ್ಲಿಂದ ತೊಗೊಂಡೋದ್ಮೇಲೆ ಇನ್ನು ಮನೆಗೆ ಹೋಗಿ, ಸೊ ಒಬ್ರಿಗೆ ಹುಷಾರಿರಲಿಲ್ಲ, ಸೊ ಅವರು ನೋಡ್ಕೊಂಬರೋಣ ಅಂತೇಳಿ ಶ್ರೀದೇವಿ ನರ್ಸಿಂಗ್ಗೆ ಹೋಗೋಣ ಅಂತೇಳಿ ಅಲ್ಲಿಗೆ ಹೋಗಿ ಅಲ್ಲಿಂದ ಅವ್ರನ್ನ ನೋಡಿ ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಬರಬೇಕಾದ್ರೆ ಇದು ಹೆಬ್ಬಾಳು, ನಾವು ಯೂಶ್ವಲಿ ಏನು ವಾಟರ್ ಟ್ಯಾಂಕ್ ಆಪೋಸಿಟ್ಟು ಗ್ರೌಂಡಲ್ಲಿ ಮಾಡುವಂಥದ್ದು. ಇದು ಅಡುಗೆ ಬೊಂಬು ಬಿರಿಯಾನಿ. ಇದು ತುಂಬ ಸಲ ಬಂದಿದ್ದೀವಿ, ಬಟ್ ಅಂದರೂ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಇನ್ನು ಲೇಟಾಗಿತ್ತು, ಹಾಗಾಗಿ ಮನೆಗೆ ಹೋಗಿ ಅಡುಗೆ ಮಾಡಿ ಊಟ ಮಾಡೋದಕ್ಕಿಂತ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂಥೇಳಿ ಕಬಾಬು, ಬೋಟಿ, ಬಿರಿಯಾನಿ ರೈಸು ಮತ್ತು ಎಗ್ ಫ್ರೈಡ್ ರೈಸ್ನ ಆರ್ಡ್ರ್ ಮಾಡಿದೆ. ಎಲ್ಲ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಫ್ರೆಶ್ಶಾಗಿ ಅಲ್ಲೇ ಇವರು ಮಾಡಿಕೊಡೋದು. ಸೊ ತುಂಬ ಜನ ಬರೋರು ಬರ್ತಾನೆ ಇದ್ದರು ಇವತ್ತಂತೂ. ಇನ್ನು ನೆಕ್ಸ್ಟು ವೈಕುಂಠದ ಏಕಾದಶಿ ಇರೋದ್ರಿಂದ ಕೆಲವರು ತಿನ್ನಲ್ಲ.
ನಾನಂತೂ ತುಂಬಾ ಇಷ್ಟ ಆಯಿತು. ಸೊ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಇನ್ನು ಅಲ್ಲೇ ಆರಾಮಾಗಿ ಊಟ ಮುಗಿಸ್ಕೊಂಡು ಮನೆಗೆ ಬಂದೆ. ಇನ್ನು ಇವತ್ತು ಬಂದು ಅದರದ್ದು ನೆಕ್ಸ್ಟ್ ಡೇ. ಇನ್ನು ಇವತ್ತು ಕೂಡ ಆಫೀಸ್ಗೆ ಬೇಗ ಹೋಗಬೇಕಿತ್ತು, ಏಕೆಂದರೆ ಟ್ರೈನಿಂಗ್ ಕ್ಲಾಸಸ್ ನಡೀತಾ ಇದೆ. ಹಾಗಾಗಿ ಇದು ಬಂದು ಗುರುವಾರದ ವ್ಲಾಗು. ಗುರುವಾರ ಅಷ್ಟೇನು ಮನೇಲಿ ಕೆಲಸ ಇರೋದಿಲ್ಲ, ಹಾಗಾಗಿ ಬೇಗನೆ ರೆಡಿಯಾದೆ. ಇನ್ನೆಲ್ಲರಿಗೂ ತಿಂಡಿ ಬಂದು ರೊಟ್ಟಿ ಮಾಡಿದ್ದು, ಎಲ್ರಿಗೂ ರೊಟ್ಟಿ ಮಾಡಿಕೊಟ್ಟು ನಾನು ಕೂಡ ರೊಟ್ಟಿ ತಿಂದ್ಕೊಂಡು ಪೂಜೆ ಮುಗಿಸ್ಕೊಂಡು ಆಫೀಸ್ಗೆ ಹೊರಡೋಣ ಅಂತೇಳಿ ರೆಡಿಯಾದೆ. ಇನ್ನು ಯಾರೆಲ್ಲ ಟ್ರೈನಿಂಗ್ ಬರ್ತಾ ಇದ್ದಾರೆ ಅವ್ರಿಗೆಲ್ರಿಗೂ ಒಂದು ಸಲ ಕಾಲ್ ಮಾಡಿ ಅವ್ರಿಗೆ ನೆನಪಿಸ್ಬೇಕಿತ್ತು. ಸೊ ಹಾಗಾಗಿ ಎಲ್ರಿಗೂ ಕಾ ಮನೆಯಿಂದನೇ ಕಾಲ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಮನೆಯಲ್ಲೇ ಇದ್ದು ಎಲ್ರಿಗೂ ಕಾಲ್ ಮಾಡ್ಕೊಂಡು ಹೊರಟೆ. ನನಗಂತೂ ತುಂಬ ಚಳಿ ಅನ್ನಿಸ್ತಾಯಿತ್ತು ಇವತ್ತು ಕೂಡ, ಹಾಗಾಗಿ ಫುಲ್ ಪ್ಯಾಕ್ ಆಗಿ ಸೊ ಅಲ್ಲಿಂದನೇ ಆಫೀಸ್ಗೆ ಹೊರಟೆ. ಯಾಕೆಂದರೆ ಇವಾಗಂತೂ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಲಿ ತುಂಬಾ ಚಳಿ ಅನಿಸುತ್ತೆ, ಬಟ್ ಬಿಸಿಲು ಕೂಡ ಅದೇ ಥರ ಇರುತ್ತೆ. ಸೊ ಹೊರಗಡೆ ಹೋದಾಗ ಹೋಗೋಕ್ಕೂ ಆಗಲ್ಲ, ಫುಲ್ ಬಿಸಿಲಿರುತ್ತೆ. ಸೊ ಹಾಗಾಗಿ ಫುಲ್ ಪ್ಯಾಕಾಗಿ ನಾನು ಅಲ್ಲಿಂದ ಆಫೀಸಿಗೆ ಅಂತೇಳಿ ಬಂದೆ. ಇನ್ನು ಆಫೀಸಿಗೆ ಬರೋಷ್ಟರಲ್ಲಿ ಸೊ ಟ್ರೈನಿಂಗ್ ಸೆಕ್ಷನ್ ಇದ್ದಿದ್ದರಿಂದ ಬರೋರೆಲ್ಲ ಬಂದಿದ್ದರು. ಸೊ ಕೆಳಗಡೆ ಜಾಗ ಸಾಲಲ್ಲ ಅಂತೇಳಿ ಮೇಲ್ಗಡೆ ಕೂರಿಸಿದ್ವಿ. ಸೊ ಸುಮಾರು ಒಂದು ಟೆನ್ ಟು ಟ್ವೆಲ್ ಮೆಂಬರ್ಸ್ ಬಂದಿದ್ದಾರೆ. ಇನ್ನು ಸ್ವಲ್ಪ ಟೈಮಲ್ಲಿ ಯಾರೆಲ್ಲ ನಿನ್ನೆ ಬಂದಿದ್ದರು ಅವರೆಲ್ಲ ಕೂಡ ಬಂದಿದ್ದರು. ಇವತ್ತಂತೂ ಒಂದು ಸುಮಾರು ಒಂದು ಫಿಫ್ಟಿ ಮೆಂಬರ್ಸ್ವರೆಗೂ ಟ್ರೈನಿಂಗನ್ನ ಅಟೆಂಡ್ ಮಾಡ್ತಾ ಇದ್ದಾರೆ. ಇನ್ನು ಅವ್ರನ್ನೆಲ್ಲನೂ ಕೂರಿಸಿ ಸೊ ಕೆಳಗಡೆ ಬಂದೆ. ಇಲ್ಲಿ ಟೌನ್ ಹಾಲಲ್ಲಿ ನಮ್ಮ ಒಂದು ಗೊತ್ತಿರೋರು ಫ್ರೆಂಡು ಒಂದು ನಾಟಕನ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರು. ಸೊ ಬೆಳಗ್ಗೆಯಿಂದ ಸಂಜೆವರೆಗೂ ಅಂದರೆ ಒಂದು ನಾಲ್ಕು ಗಂಟೆವರೆಗೂ ಎಲ್ಲರಿಗೂ ಸಿಂಗಿಂಗ್ ಕಾಂಪಿಟೇಷನ್ನು, ಅಂದರೆ ಯಾರೆಲ್ಲ ಇಷ್ಟಪಡ್ತಾರೆ ಅದನ್ನು ಹಾಡ್ಬೋದು ಅಂತೇಳಿ, ಇಂಥವರೇ ಹಾಡಬೇಕು ಅಂತೇನು ಏನಿಲ್ಲ, ಇಷ್ಟಪಟ್ಟು ಸ್ಟೇಜ್ ಫಿಯರ್ ಇಲ್ಲ ಅನ್ನೋರು ಹಾಡಿ ಅಂತ ಹೇಳಿದ್ರು. ನನಗೂ ಹೇಳಿದ್ರು ಹಾಡಿ ಅಂತೇಳಿ, ಬಟ್ ನನಗೆ ಪ್ರಿಪ್ರೇಷನ್ ಇರಲಿಲ್ಲ. ಸೊ ಹಾಗಾಗಿ ಬೇಡ ಅಂತೇಳಿ ಸುಮ್ಮನಾದೆ. ಬಟ್ ತುಂಬ ಜನ ಇಲ್ಲಿ ಹೊರ್ಗಡೆಯಿಂದೆಲ್ಲ ಬಂದು ಹಾಡೋರು ಹಾಡ್ತಾಯಿದ್ರು. ತುಂಬ ಜನ ಕೂತ್ಕೊಂಡು ಅದನ್ನು ಕೇಳೋರು ಕೂಡ ಕೇಳ್ತಾಯಿದ್ರು. ಇನ್ನು ಸಂಜೆ ನಾಟಕ ಕೂಡ ಇದೆ ಅಂತ ಹೇಳಿದ್ರು. ಸರಿ ನೋಡೋಣ, ಟೈಮ್ ಇದ್ದರೆ ಅಟೆಂಡ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ತುಂಬ ಜನ ಇದ್ದಿದ್ದು ನೋಡಿ ಖುಷಿ ಆಯಿತು. ಇನ್ನು ಟೌನ್ ಹಾಲು ಇನ್ನು ಬರಲಿಲ್ಲ ಅಂದರೆ ಬೇಜಾರು ಮಾಡ್ಕೋತಾರೆ ಅಂತೇಳಿ ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ಬೇಕಾದ್ರೆ ಇನ್ನು ನಮ್ಮ ಆಫೀಸ್ ಹತ್ರನೇ ಗೋಲ್ಕಪ್ಪ ಇಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನು ಗೋಲ್ಕಪ್ಪ ತಿನ್ಕೊಂಡು ಆಫೀಸ್ಗೆ ಹೋದೆ. ಇನ್ನು ಮೀಟಿಂಗ್ ಎಲ್ಲ ಮುಗೀತು. ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಊಟ ಕೂಡ ಎಲ್ಲ ರೆಡಿಯಾಗಿ ಬಂದಿದೆ. ಸೊ ಇವತ್ತು ಸ್ಪೆಷಲ್ ಅಂದರೆ ಮೊಳಕೆ ಕಾಳು ಸಾರು ಮಾಡಿದ್ದಾರೆ ಅಂತ ಹೇಳಿದ್ರು. ಅದಕ್ಕೆ ಚಪಾತಿ, ಪಲ್ಯ, ಮೊಳಕೆ ಕಾಳು ಸಾರು, ಅನ್ನ, ಇನ್ನು ಅದ್ರ ಜೊತೆಗೆ ತಿಳಿ ಸಾರು, ಮಜ್ಜಿಗೆ, ಉಪ್ಪಿನಕಾಯಿ ಅಂತ ಕೊಟ್ಟಿದ್ರು. ಊಟ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಾನು ಕೂಡ ಇಲ್ಲೇ ಊಟ ಮಾಡಿಕೊಂಡು ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಮನೆಗೆ ಹೊರಟೆ.